ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞೆ ಸಂಘದ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನೃತ್ಯ, ಹಾಡು, ಭಜನೆ, ರಾಧಾ ಕೃಷ್ಣ ವೇಷಧಾರಿ ಕಾರ್ಯಕ್ರಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಯುವ ನಾಯಕರಾದ ಟಿಸಿ ಹಳ್ಳಿ ಶ್ರೀನಿವಾಸ್ ರೆಡ್ಡಿರವರು ವಹಿಸಿದರು. ಇನ್ನು ಇಸ್ಕಾನ್ನ ಶ್ರೀಮಾನ್ ವೇಣಿ ಮಾಧವ ದಾಸ್ ಪ್ರಭು ಹಾಗೂ ಮಹಾನ್ ಕೇಶವ ಕಮಲನಾಥ ದಾಸ ಪ್ರಭು ಹಾಗೂ ಸಂತೋಷ ಪ್ರಭುಜಿ ಹಾಗೂ ಇಸ್ಕಾನ್ ಬಂಧುಗಳು ಮತ್ತು ಆನೇಕಲ್ ಪ್ರಮುಖರ ಸಹಕಾರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Shri Radha Shyam Sundar Bhagwan ki, Shri Shri Gandharva Giridhar Shriman Mahaprabhu ki, Shri Shri Panchatattva Bhagwan ki, Shri अवतार नरसिंहदेव भगवान की, श्रील प्रभुपाद की, आनकेल भक्त वृंद की।
ನಾವು ತುಂಬಾ ಸಾರಿ ವಾಟ್ಸಪ್ ಅಲ್ಲಿ ಅಲ್ಲಿ ಇಲ್ಲಿ ನನ್ಗೆ ಇಷ್ಟ ಬಂದಿರೋದು ಹೇಳೋದು, ಅದ್ರ ಕೆಳಗಡೆ ಭಗವದ್ಗೀತಾ ಅಂತ ಬರೆಯೋದು. ನನಗೆ ತುಂಬಾ ಆಶ್ಚರ್ಯ ಅನಿಸ್ತದೆ, ಇದು ಭಗವದ್ಗೀತಾದಲ್ಲಿ ಎಲ್ಲಿದಪ್ಪ? ಲಾಸ್ಟ್ 15 ವರ್ಷದಿಂದ ನಾನು ಭಗವದ್ಗೀತಾ ಓದ್ತಾ ಇದ್ದೀನಿ, ಬೇರೆಯವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ, ಈ ಸ್ಟೇಟ್ಮೆಂಟ್ ಭಗವದ್ಗೀತಾದಲ್ಲಿ ಎಲ್ಲಿದೆ ಅಂತ. ಸೊ ನಾನು ಪಾಪ್ಯುಲರ್ ಅಲ್ಲ, ಭಗವದ್ಗೀತಾ ಪಾಪ್ಯುಲರು. ನನ್ನ ಕೊಟೇಶನ್ ಭಗವದ್ಗೀತಾ ಮೇಲೆ ಹಾಕೋದು, ಕಳಿಸೋದು. ನಾವು ಅಬ್ಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾವು ಒಂದು 10 ಜನಕ್ಕೆ ಕಳಿಸೋದು. ಭಗವದ್ಗೀತಾ ಹಾಗಲ್ಲ. ಇವಾಗನು ಒಬ್ಬ ವ್ಯಕ್ತಿ ಸರಿಯಾಗಿ ಭಗವದ್ಗೀತಾ ನಮ್ಮ ಶಾಸ್ತ್ರಗಳ ಅರ್ಥ ಮಾಡ್ಕೊಂಡ್ರೆ ನಾವು ಎಷ್ಟು ದೊಡ್ಡ ವ್ಯಕ್ತಿಗಳನ್ನ ನಿಲ್ಲಿಸ್ಬೋದು. ನೆಕ್ಸ್ಟ್ ದೊಮ್ಮಸಂದ್ರದಲ್ಲಿ ಮಾಡ್ತಾ ಇದ್ವಿ, ಅಲ್ಲೊಂದು ಬ್ರಾಂಚ್ ಇದೆ. ಅತ್ತಿಬೆಲೆದಲ್ಲಿ ಮಾಡ್ತಾ ಇದ್ವಿ, ಅಲ್ಲೊಂದು ಬ್ರಾಂಚ್ ಇದೆ. ಎಲೆಕ್ಟ್ರಾನಿಕ್ ಸಿಟಿದಲ್ಲಿ ಮಾಡ್ತಾ ಇದ್ವಿ, ಅಲ್ಲೊಂದು ಬ್ರಾಂಚ್ ಇದೆ. ಇವಾಗ ಇಲ್ಲಿ ಬಂದಿದ್ವಿ. ಏನಂತ ಇಲ್ಲಿನೂ ನಿಮ್ಮಂತವ್ರು ಯಾರೋ ಏನೋ ಭಾಗ್ಯವಂತರು ಇರ್ತಾರೆ ಭಗವದ್ಗೀತೆ ತಿಳ್ಕೊಳಕ್ಕೋಸ್ಕರ ಅಂತ. ಸೊ ಅದಕ್ಕೋಸ್ಕರ ನಾವು ಈ ಭಗವದ್ಗೀತಾ ಕ್ಲಾಸಸ್ ತುಂಬಾ ಸರಳವಾಗಿ ಪ್ರತಿಯೊಬ್ಬರು ನಮ್ಮ ದೇವಸ್ಥಾನದಲ್ಲಿ ಅಲ್ಲಿ ನೋಡ್ತಾ ಇದ್ರಲ್ವಾ, ಅಷ್ಟಷ್ಟು ಹುಡುಗರು ಅವ್ರು ಏನ್ ಮಾಡ್ತಾ ಇದ್ರು ನೋಡ್ತಾ ಇದ್ರ? ಎಲ್ಲಿ ಕೂತ್ಕೊಂಡಿದ್ರೆ ಏನ್ ಮಾಡ್ತಾ ಇರ್ತಾರೆ? ಮೃದಂಗ ಕರ್ತಾಲ ಈ ತರ, ಆಯ್ತಾ? ಸೊ ನಮ್ಮ ಮಕ್ಕಳನ್ನ ಚಿಕ್ಕ ವಯಸ್ಸಿಂದ ನೀವೇನ್ ಟ್ರೈನ್ ಮಾಡ್ತೀರೋ ಹಾಗೆ ರೆಡಿ ಆಗ್ತಾರೆ ಅವ್ರು.
ಚಪ್ಪಾಳೆ ಜೋರಾಗಿರ್ಬೇಕು. ಜಯ ರಾಧಾ ಶ್ಯಾಮ ಸುಂದರ ರಾಧಾ ಶ್ಯಾಮ ಸುಂದರ ರಾಧೆ. ಜಯ ಜಯ ಪ್ರಭುಪಾದ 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 ಜಯ ಜಯ ಪ್ರಭುಪಾದ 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 ಜಯ ಜಯ ಪ್ರಭುಪಾದ. ಶ್ರೀ ಶ್ರೀ ಗಂಧರ್ವ ಗಿರಿಧಾರಿ ಶ್ರೀಮನ್ ಮಹಾಪ್ರಭು ಕಿ, ಶ್ರೀ ಶ್ರೀ ರಾಧಾ ಶ್ಯಾಮ ಸುಂದರ್ ಭಗವಾನ್ ಕಿ, ಜಗದ್ಗುರು ಶ್ರೀಲ ಪ್ರಭುಪಾದ ಕಿ.
रत्नाङ्गदं प्रणयकेलिकलाविलासं श्यामं त्रिभङ्गललितं नियतप्रकाशं गोविन्दमादिपुरुषं तमहं भजामि। हङ्गामि यस्य।
सकलेन्द्रियवृत्तिमन्ते पश्यन्ति भाति कलयन्ति चिरं जगन्ति आनन्दचिन्मय समुज्ज्वलविग्रहस्य गोविन्दमादिपुरुषं तमहं भजामि। अद्वैतमच्युतमनादिमनन्तरूपम् आद्यं पुराणपुरुषं नवयौवनं च वेदेषु दुर्लभमदुर्लभमात्मभक्तो गोविन्दमादिपुरुषं तमहं भजामि। पन्थासु कोटिशतवत्सरसम्प्रगम्यो वायोरवलम्ब्य जीवन्ति लोकविरजा जगदण्डनाथः विष्णोर्महान् स इह यस्य कलाविशेषो गोविन्दमादिपुरुषं तमहं भजामि। भास्वान् यथा स्म सकलेषु निजेषु तेजः श्रियं कियत्प्र
Hare Rama, Hare Rama, Rama Rama, Hare Hare. Hare ಎಲ್ಲರೂ ಜೋರಾಗಿ ಹಾಡಬೇಕು. Hare Krishna, Krishna Krishna, Hare Hare, Hare Rama, Hare Hare Krishna, Hare Krishna, Krishna Krishna, Hare Krishna Krishna, Hare Hare, Krishna Krishna, Hare Hare, Hare Rama, Hare Rama, Rama Rama, Hare Hare. Govinda Jaya Jaya Gopala Jaya Jaya Radha Ramana Hari Govinda Jaya Jaya. Hare Krishna, Hare Krishna, Krishna Krishna, Hare Krishna, Hare Krishna, Hare Krishna, Krishna Krishna, Hare Hare, Hare Rama, Hare.
ಹರೇ ಕೃಷ್ಣ. ನಾವು ಇಸ್ಕಾನ್ ಚಂದಾಪುರ ಕಡೆಯಿಂದ ಬಂದು ಇಲ್ಲಿ ಆನೇಕಲ್ಲಲ್ಲಿ ಜನ್ಮಾಷ್ಟಮಿ ಮಾಡಿದ್ದೀವಿ. ಇವತ್ತು ಸುಮಾರು ಒಂದು 4000 ಜನ ಬಂದು ಪ್ರಸಾದ, ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ನಾವು ವಿಶೇಷವಾದಂಥ ರೆಸ್ಪಾನ್ಸ್ ಇತ್ತು ಎಲ್ಲ ಆನೇಕಲ್ ಜನರದಿಂದ. ಸೊ ಅವರೆಲ್ಲ ತುಂಬ ಸಂತೋಷವಾಗಿ ಭಾಗವಹಿಸಿ ಪ್ರಸಾದ ಸ್ವೀಕಾರ ಮಾಡಿ ಆರತಿದಲ್ಲೆಲ್ಲ ಭಾಗವಹಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ನಾವು ಯಾಕೆ ಇಲ್ಲಿ ಬಂದು ಇದೆಲ್ಲ ಮಾಡ್ತಾ ಇದ್ವಿ ಅಂದರೆ, ನಮ್ಮ ಸನಾತನ ಧರ್ಮ ಉಳಿಸ್ಕೋಬೇಕು ಅಂದರೆ ಇರೋದೇ ನಮಗೆ ಶಾಸ್ತ್ರ, ಭಗವದ್ಗೀತಾ, ಭಾಗವತ, ರಾಮಾಯಣ. ಸೊ ನಾವು ಯಾವಾಗ ನಮ್ಮ ಆಸ್ತಿಯನ್ನು ನಾವು ಉಪಯೋಗಿಸೋದು ನಿಲ್ಲಿಸ್ಬಿಟ್ಟಿದ್ದೀವೋ ಆವಾಗ ನಾವೇನಾಗ್ತಾ ಇದ್ವಿ ಅಂದರೆ ನಾವು ಭಿಕ್ಷುಕರಾಗ್ತಾ ಇದ್ವಿ. ಅಂದರೆ ನಮ್ಮ ಶಾಸ್ತ್ರದಲ್ಲಿ ಎಲ್ಲ ವಿಷಯಗಳಿದೆ, ನಾವೇನೇನು ಮಾಡಬೇಕು, ಹೇಗಿರಬೇಕು, ಹೇಗೆ ಜೀವನ ಮಾಡಬೇಕು ಅನ್ನೋದು ಪ್ರತಿಯೊಂದು ನಮ್ಮ ಶಾಸ್ತ್ರದಲ್ಲಿದೆ. ಬಟ್ ಆ ಶಾಸ್ತ್ರ ನಾವು ತಿಳ್ಕೊಳೋದು ನಿಲ್ಲಿಸೋದ್ರಿಂದ ಇವಾಗ ನಾವು ಏನು ಮಾಡಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಅದು ಈ ಇಸ್ಕಾನ್ ಸಂಸ್ಥೆ ಕಡೆಯಿಂದ ಶ್ರೀಲ ಪ್ರಭುಪಾದರು ಸುಮಾರು 280 ದೇಶದಲ್ಲಿ ಈ ಭಗವದ್ಗೀತವನ್ನು ಪ್ರಚಾರ ಮಾಡಿದ್ದಾರೆ. ಅದೇ ಉದ್ದೇಶದಿಂದ ನಾವು ಈ ಆನೇಕಲ್ ತಾಲೂಕಾ ಎಲ್ಲ ಕಡೆ, ಸೊ ಅತ್ತಿಬೆಲೆ, ಚಂದಾಪುರ, ಜಿಗಣಿ, ಎಲೆಕ್ಟ್ರಾನಿಕ್ ಸಿಟಿ, ದೊಮ್ಮಸಂದ್ರ ಎಲ್ಲ ಕಡೆಯೂ ನಾವು ಈ ಥರ ಶಾಖೆಗಳನ್ನು ಓಪನ್ ಮಾಡಿ ಪ್ರತಿ ಪ್ರತಿ ಜಾಗದಲ್ಲಿನೂ ನಾವು ಈ ಭಗವದ್ಗೀತಾ ಪ್ರತಿ ಮನೆಗೆ ಪ್ರತಿಯೊಬ್ಬರಿಗೆ ಹೋಗಬೇಕು, ಪ್ರತಿಯೊಬ್ಬರು ತಿಳ್ಕೋಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ಇಲ್ಲಿನೂ ಆನೇಕಲ್ಲಲ್ಲಿನೂ ತುಂಬ ಚೆನ್ನಾಗಿತ್ತು ರೆಸ್ಪಾನ್ಸು. ತುಂಬ ಜನರು, ಸುಮಾರು ಒಂದು 400 ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ನಾವು ಭಗವದ್ಗೀತಾ ಕ್ಲಾಸ್ಗೆ ಅಟೆಂಡ್ ಆಗಬೇಕು ಅಂತ. ಸೊ ಅದಕ್ಕೋಸ್ಕರ ಈ ಉದ್ದೇಶದಿಂದ ನಾವು ಇಲ್ಲಿ ಬಂದು ಈ ಕಾರ್ಯಕ್ರಮ ನಡೆದಿಲ್ಲ.
ನಾನು ಶ್ರೀನಿವಾಸ ರೆಡ್ಡಿ ಅಂತ. ನಮ್ಮ ಪ್ರಭುಗಳು ವೇಣುಮಾತ ಪ್ರಭುಗಳು ಈ ಥರ ನಾವು ದೊಮ್ಮಸಂದ್ರ ಸೆಂಟ್ರಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ, ಹಾಗೂ ಚಂದಾಪುರ ಸೆಂಟ್ರಲ್ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆನೇಕಲ್ಲಲ್ಲಿ ಜನಗಳಿಗೆ ನಮ್ಮ ಕಾರ್ಯಕ್ರಮ ತೋರಿಸಿ ಭಕ್ತರನ್ನ ರೆಡಿ ಇದು ಮಾಡ್ಕೊಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಆದರೆ ನಾವು 3 ದಿವಸದಿಂದನೇ ಪ್ಲ್ಯಾನ್ ಮಾಡಿದ್ವಿ. 3 ದಿವಸಕ್ಕೆ ಸಕ್ಸಸ್ ಆಗಿ ಆನೇಕಲ್ ಜನ ನಮ್ಗೆ ಸ್ಪಂದನೆಯೂ ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲ ಭಕ್ತರಿಗೂ ಧನ್ಯವಾದ ತಿಳಿಸ್ತಾ
ಪ್ರಭುಪಾದ ಕಿ ಜೈ. ಸೊ ಆನೇಕಲ್ಲಲ್ಲೂ ಸಹ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹಾಮಹೋತ್ಸವನ ಅದ್ಧೂರಿಯಾಗಿ ಬಹಳ ವಿಶೇಷತೆಯಿಂದ ಶ್ರೀರಾಮ್ ಕುಟೀರದಲ್ಲಿ ಆಚರಣೆ ಮಾಡಿದ್ವಿ. ಇವತ್ತು ಸಾವಿರಾರು ಜನ ಭಕ್ತರು, ಮಕ್ಕಳಿಂದ, ಹಿರಿಯರಿಂದ, ಯುವಕರಿಂದ, ಯುವತಿಯರಿಂದ ಎಲ್ಲರೂ ಸಹ ಇನ್ನೂ ಓಡಾಡ್ತಿದ್ದಾರೆ. ಸಾವಿರಾರು ಜನ ಇನ್ನೂ ಸಹ ಪ್ರಸಾದದ ಕ್ಯೂಲ್ಲಿ ನಿಂತ್ಕೊಂಡು ತಗೋತಾ ಇದ್ದಾರೆ. ಇಲ್ಲಿ ಸಹ ಪ್ರಭುಗಳು ಹೇಳ್ತಾ ಇದ್ದಂಗೆ ಇಲ್ಲಿ ಆನೇಕಲ್ಲು ಪ್ರಾಂತ್ಯದಲ್ಲೂ ಸಹ ಭಗವದ್ಗೀತೆಯನ್ನು, ನಮ್ಮ ಸನಾತನ ಧರ್ಮವನ್ನು ಪ್ರತಿಯೊಬ್ಬರಿಗೂ ಸಹ ತಿಳಿಸ್ಬೇಕು. ಆನೇಕಲ್ಲಿ ಸುತ್ತ ಇರುವಂಥ ಎಲ್ಲ ಹಳ್ಳಿಗಳಲ್ಲೂ ಸಹ ಈ ಗೀತಾ ಜ್ಞಾನವನ್ನು ಪ್ರತಿಯೊಬ್ಬರಿಗೂ ಸಹ ಹಂಚಬೇಕು. ಆದ್ದರಿಂದ ಪ್ರತಿಯೊಬ್ಬರು ಸಹ ಸನಾತನ ಧರ್ಮ ಅಂದರೆ ಏನು ಅಂತ ನಿಜವಾದಂಥ ಅರ್ಥವನ್ನು ಅರ್ಥ ಮಾಡ್ಕೋತಾರೆ. ಪ್ರತಿಯೊಬ್ಬರು ಸಹ ಸನಾತನ ಧರ್ಮ ಅಂತ ಹೇಳ್ತಿದ್ದಾರೆ, ಬಟ್ ಆ ಸನಾತನ ಧರ್ಮ ಅಂದರೆ ನಿಜದ ಅರ್ಥ ಏನು ಅಂತ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಆ ಸನಾತನ ಧರ್ಮದ ಅರ್ಥ, ನಿಜವಾದಂಥ ಅರ್ಥ ಭಗವದ್ಗೀತೆಯಲ್ಲಿ, ಶ್ರೀಮದ್ ಭಾಗವತದಲ್ಲಿ ಹೇಳ್ತಾ ಇದೆ. ಸೊ ಶ್ರೀಲ ಪ್ರಭುಪಾದರ ಕೃಪೆಯಿಂದ ಇಡೀ ಪ್ರಪಂಚದಾದ್ಯಂತ ಈ ಜ್ಞಾನವನ್ನು, ಸನಾತನ ಧರ್ಮವನ್ನು ಹಂಚ್ತಾ ಇದ್ದೇವೆ. ಆ ಜೊತೆಗೆ ಇವತ್ತು ಈ ದಿನ ಆನೇಕಲ್ಲೂ ಸಹ ನಾವೆಲ್ಲರೂ ಸಹ ಬಂದು ಪ್ರಭುಗಳ ಕೃಪೆಯಿಂದ, ಶ್ರೀಲ ಪ್ರಭುಪಾದರ ಕೃಪೆಯಿಂದ ಈ ಜ್ಞಾನವನ್ನು ಹಂಚೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಪ್ರಭುಗಳು ಹೇಳ್ತಾರೆ ಸುಮಾರು 400ರಿಂದ 500 ಜನ ಗೀತೆಯನ್ನು ಕಲಿಬೇಕು. ಮಕ್ಕಳಿಂದ ದೊಡ್ಡವರಿಂದ ಪ್ರತಿಯೊಬ್ಬರು ಸಹ ಪ್ರಭು ನಾನು ಸಹ ಗೀತೆಯನ್ನು ಕಲಿಬೇಕು ಅಂತ ಅವರ ನಂಬರನ್ನು, ಹೆಸರನ್ನು ಕೊಟ್ಟರು, ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದ ನಂತರ ಗೊತ್ತಾಯಿತು ಎಷ್ಟು ಜನ ಭಗವದ್ಗೀತೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಕಲ್ತ್ಕೊಳ್ಳೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಗೊತ್ತಾಯಿತು. ಅದಕ್ಕೆ ಪ್ರಭುಪಾದ ಹೇಳ್ತಾರೆ ಯಾವಾಗಲೂ ಸಹ ಹೋಗಿ ದಾರಿಗೆ ಹೋಗಿ ಸಾಕಷ್ಟು ಜನ ಭಗವದ್ಗೀತೆಯನ್ನು ಕಲ್ತ್ಕೊಳ್ಳೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ ಅಂತ. ಅದು ಸುಮಾರು ನಾಳೆ ಕೊನೆ 3 ದಿನದಿಂದ ಸುಮಾರು ಭಕ್ತರು ಹಗಲು ರಾತ್ರಿ ನಿದ್ದೆ ಇಲ್ದಂಗೆ ಈ ಸೇವೆಯನ್ನು ಇಲ್ಲಿ ಇಷ್ಟು ವಿಜೃಂಭಣೆಯಿಂದ ಆನೇಕಲ್ಲಲ್ಲಿ ಈ ಪ್ರಾಂತ್ಯದಲ್ಲಿ ಶ್ರೀರಾಮ ಕುಟೀರದಲ್ಲಿ ಜನ್ಮಾಷ್ಟಮಿ ನಡೆಸೋಕ್ಕೆ ಹಗಲು ರಾತ್ರಿ ನಿದ್ದೆ ಇಲ್ದಂಗೆ ಈ ಸೇವೆಯನ್ನು ಮಾಡಿದ್ದಾರೆ ನಿಸ್ವಾರ್ಥದಿಂದ. ಸೊ ಅದಕ್ಕೆ ಭಗವಂತ ಒಂದು ಪ್ರತಿಫಲವನ್ನು ಸಾಕಷ್ಟು ಜನರಿಗೆ ಭಗವದ್ಗೀತೆಯನ್ನು ತಿಳಿಸ್ಕೊಡುವಂತಹ ಒಂದು ಸೇವೆಯನ್ನು ಕೊಟ್ಟಿದ್ದಾನೆ. ಆ ಸೇವೆಯನ್ನು ಮಾಡೋಕ್ಕೆ ನಾವೆಲ್ಲರೂ ಸಹ ರೆಡಿಯಾಗಿದ್ದೀವಿ. ಅದೇ ರೀತಿ ಆನೇಕಲ್ ಪ್ರಾಂತ್ಯದಲ್ಲಿರುವಂಥ ಎಲ್ಲ ಭಕ್ತಾದಿಗಳು ಸಹ ಇದೇ ರೀತಿ ಮುಂದೆ ಬನ್ನಿ, ಈ ಭಗವದ್ಗೀತೆ ಕಲ್ತ್ಕೊಂಡು ನಮ್ಮ ಸನಾತನ ಧರ್ಮನ ಉಳಿಸ್ಕೊಡಿ ಅಂತ ಹೇಳ್ಕೊತಾ ಇದ್ದೀವಿ. ತುಂಬ ಧನ್ಯವಾದ. ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹಾಮಹೋತ್ಸವಕ್ಕೆ ಜೈ. ಶ್ರೀಲ ಪ್ರಭು.
ಇವತ್ತು ಮರೆತು ಹೋಗಿರೋಂಥ ಸನಾತನ ಧರ್ಮವನ್ನು ಎತ್ತಿ ಮತ್ತೆ ನಮ್ಮ ಸಮಾಜದಲ್ಲಿ ಮರುಸ್ಥಾಪನೆ ಮಾಡುವಂಥ ಕೆಲಸ ಕೇವಲ ಇಸ್ಕಾನ್ ಸಂಸ್ಥೆ ಮಾಡ್ತಾಯಿದೆ. ತುಂಬ ಜನ ಅಂದ್ಕೊಳ್ತಾರೆ ಇಸ್ಕಾನ್ ಅವ್ರೇನು ಬಿಡಿ, ಅವ್ರಿಗೆ ಫಾರಿನ್ ಫಂಡ್ ಬರುತ್ತೆ, ಅವ್ರಿಗೇನು ವ್ಯಥೆ ಇಲ್ಲ, ಅವ್ರ ಹತ್ರ ತುಂಬ ದುಡ್ಡಿದೆ, ದುಡ್ಡುಗೋಸ್ಕರ ಮಾಡ್ತಾರೆ ಅಂತ. ಇವತ್ತು ನಮ್ಮ ಸಮಾಜದಲ್ಲಿ ಈ ಭಗವದ್ಗೀತೆಯನ್ನು ಪ್ರತಿಯೊಬ್ಬರಿಗೂ ತಲುಪಿಸೋವಂಥ ಕೆಲಸ ಯಾವುದಾದ್ರೂ ಒಂದು ಸಂಸ್ಥೆ ನಮಗೆ ತೋರಿಸಿ ಸಾಕು, ಯಾರೂ ಮಾಡ್ತಾಯಿಲ್ಲ. ನಮ್ಮ ಹಿಂದೂಗಳೆಲ್ಲ ನಿದ್ದೆ ಮಾಡ್ತಾಯಿದ್ದಾರೆ. ಏನು ನಿದ್ದೆ ಮಾಡ್ತಾಯಿದ್ದಾರೆ? ಆರಾಮಾಗಿ ದುಡ್ಡು ಸಂಪಾದನೆ ಮಾಡಿದ್ವಾ, ಕೆಲಸ ಮಾಡಿದ್ವಾ, ತಿಂದ್ವಾ, ನಾವು ಚೆನ್ನಾಗಿದ್ವಾ, ನಮ್ಮ ಸ್ವಾರ್ಥಕ್ಕೆ ನಾವು ಚೆನ್ನಾಗಿದ್ದೀವ ಅಂಥೇಳಿ ಎಲ್ಲರೂ ನಿದ್ದೆ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಸಮಾಜದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಈ ನಿದ್ದೆ ಹೋಗ್ತಾ ಇರೋವಂಥ ಎಲ್ಲ ಹಿಂದೂಗಳನ್ನು ಮತ್ತೆ ಜಾಗೃತಗೊಳಿಸಿ, ದಯವಿಟ್ಟು ಬನ್ನಿ, ಭಗವದ್ಗೀತೆ ಓದಿ, ಭಗವಂತನ ನಾಮವನ್ನು ಜಪ ಮಾಡಿ ಅಂತ ಹೇಳಿ ಮತ್ತೆ ಎಬ್ಬಿಸ್ತಾ ಇರೋವಂಥ ಕೆಲಸ ಇಸ್ಕಾನ್ ಸಂಸ್ಥೆ ಮಾಡ್ತಾಯಿದೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಇಸ್ಕಾನ್ ಸಂಸ್ಥೆ ನಮ್ಮ ಸಮಾಜದಲ್ಲಿ ವಹಿಸಿರೋವಂಥ ಪಾತ್ರ ತುಂಬ ತುಂಬ ಇಂಪಾರ್ಟೆಂಟು. ಅದನ್ನು ಯಾರೂ ಮಾಡೋಕ್ಕಾಗಲ್ಲ. ಇನ್ನು 20 ವರ್ಷಗಳು ಕಳೆದಿದ್ದಾದಮೇಲೆ ಎಲ್ಲರೂ ಹಿಂದುತ್ವವನ್ನು ಮರೆಯುವಂಥ ದುಸ್ಥಿತಿ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗೋವಂಥ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾವು ಎಲ್ಲರಲ್ಲೂ ದಯವಿಟ್ಟು ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ನೀವು ಎಲ್ಲರೂ ಸಹ ಭಗವದ್ಗೀತೆಯನ್ನು ತಗೊಳ್ಳಿ, ಭಗವದ್ಗೀತೆಯನ್ನು ಓದಿ. ಇವತ್ತು ಹಳ್ಳಿ ಹಳ್ಳಿಯಲ್ಲೂ, ಊರು ಊರಿನಲ್ಲೂ, ಈ ಆನೇಕಲ್ ತಾಲೂಕಲ್ಲಿ ಎಲ್ಲ ಊರುಗಳಲ್ಲೂ, ದೊಮ್ಮಸಂದ್ರದಿಂದ ಹಿಡಿದು, ಆನೇಕಲ್ಲಿಂದ ಹಿಡಿದು, ಚಂದಾಪುರದಿಂದ ಹಿಡಿದು, ಜಿಗಣಿ, ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಕಡೆನೂ ಮಾಡ್ತಾಯಿದ್ದೀವಿ. ಇದಿಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಇದೇ ರೀತಿ ಊರು ಊರಿನಲ್ಲಿ, ಮನೆ ಮನೆಯಲ್ಲೂ ಸಹ ನಾವು ಈ ಭಗವದ್ಗೀತೆಯನ್ನು ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ನೀವು ದಯವಿಟ್ಟು ಇದಕ್ಕೆ ಸಹಕರಿಸಿ ನಮ್ಮ ಸನಾತನ ಧರ್ಮವನ್ನು ನೀವು ಸ್ವೀಕರಿಸಿ ಈ ಭಗವದ್ಗೀತೆಯನ್ನು ನೀವು ಆಚರಿಸಿ. ಸೊ ನಾವು ತುಂಬ ಸುಲಭವಾಗಿರುವಂಥ ರೀತಿಯಲ್ಲಿ ಎಲ್ಲರಿಗೂ ಈ ಭಗವದ್ಗೀತೆಯನ್ನು ಹೇಳ್ಕೊಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಚಿಕ್ಕ ಮಕ್ಕಳು ನೋಡಿ, ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ನಮ್ಮ ಸಂಸ್ಕೃತಿಯ ಮೇರೆಗೆ ಎಷ್ಟು ಒಂದು ಚೆನ್ನಾಗಿರೋವಂಥ ಬಟ್ಟೆಯನ್ನು ಹಾಕ್ಕೊಂಡಿದ್ದಾರೆ. ಸೊ ಇವರೆಲ್ಲ ಮುಂದಿನ ಪೀಳಿಗೆಗೆ ಉತ್ತಮವಾಗಿರೋವಂಥ ವ್ಯಕ್ತಿಗಳಾಗ್ತಾರೆ.
ಅವ್ರು ಇಂಜಿನಿಯರ್ ಆದರೆ ಒಳ್ಳೆ ಇಂಜಿನಿಯರ್ ಆಗ್ತಾರೆ, ಅವ್ರು ಡಾಕ್ಟ್ರ್ ಆದರೆ ಒಳ್ಳೆ ಡಾಕ್ಟ್ರ್ ಆಗ್ತಾರೆ. ಎಲ್ಲರೂ ಭಯ ಬೀಳ್ತಾ ಇದ್ದಾರೆ ನಮ್ಮ ಹಿಂದೂಗಳು, ಭಗವದ್ಗೀತೆ ಹೋಗ್ಬಿಟ್ರೆ ಓದ್ಬಿಟ್ರೆ ನಾನು ಸನ್ಯಾಸಿ ಆಗ್ಬಿಡ್ತೀನೇನೋ ಅಂತ. ಇಲ್ಲ, ನೀವು ವೃತ್ತಿಯಲ್ಲಿದ್ದರೆ ಇನ್ನೂ ಚೆನ್ನಾಗಿ ವೃತ್ತಿ ಮಾಡ್ತೀರಿ. ನೀವು ಡಾಕ್ಟ್ರ್ ಆಗಿದ್ದರೆ ಇನ್ನೂ ಒಳ್ಳೆ ಡಾಕ್ಟ್ರ್ ಆಗ್ತೀರಿ, ನೀವು ವಿದ್ಯಾರ್ಥಿ ಆಗಿದ್ದರೆ ಇನ್ನೂ ಒಳ್ಳೆ ವಿದ್ಯಾರ್ಥಿ ಆಗ್ತೀರಿ. ದಯವಿಟ್ಟು ತಂದೆ ತಾಯಿಗಳೇ ಕಳಿಸ್ಕೊಡಿ, ಭಗವದ್ಗೀತೆ ಓದೋಕ್ಕೆ ಕಳಿಸ್ಕೊಡಿ. ನಿಮ್ಮ ಮಕ್ಕಳಿಗೆ ಬರೀ ಭೌತಿಕ ಜ್ಞಾನ ಕೊಟ್ಬಿಟ್ರೆ ಸಾಕಾಗಲ್ಲ, ಅವ್ರಿಗೆ ಈ ಸ್ಪಿರಿಚುವಲ್ ನಾಲೆಜ್ ಅನ್ನೋದು ಬೇಕು. ಸ್ಪಿರಿಚುವಲ್ ನಾಲೆಜ್ ಇದ್ದರೆ ಅವರು ಓದೋದ್ರಲ್ಲಾಗಿರ್ಬೋದು, ಅವ್ರ ಕೆಲಸದಲ್ಲಾಗಿರ್ಬೋದು, ಇನ್ನೂ ಹೆಚ್ಚು ಮುಂದೆ ಬರ್ತಾರೆ. ಹಾಗಾಗಿ ಇವತ್ತು ಈ ಆನೇಕಲ್ನಲ್ಲಿ ನಾವು ಮಾಡಿದ್ದೀವಿ, ತುಂಬ ಶ್ರಮ ಪಟ್ಟಿದ್ದಾರೆ, ಶ್ರಮಪಟ್ಟು ಮಾಡಿದ್ದೀವಿ. ಸಾಕಷ್ಟು ಜನ, ಸುಮಾರು ಒಂದು 3,000 ರಿಂದ 4,000ದಷ್ಟು ಜನ ಬಂದು ಪ್ರಸಾದ ತಗೊಂಡಿದ್ದಾರೆ, ಭಗವದ್ಗೀತೆ ಬೇಕು ಅಂತ ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು ಅಂತ ಕೋರ್ಕೊಳ್ತಾ.